ವಿಶ್ವ ಹಿಂದೂ ಪರಿಷತ್ ಹಿಂದೂ ಸಮಾಜದ ಐಕ್ಯತೆ ಲೋಕ ಕಲ್ಯಾಣಾರ್ಥ ಬೊಕ್ಕಿರ್ದ ಕುತ್ತಾರು ಕೊರಗಜ್ಜನ ನಮ್ಮ ನಡೆ ಮಾಮಲ್ಲ ಪಾದಯಾತ್ರೆ ಮಾರ್ಚ್ ಒರ ತಾರೀಕು ನಡಪೆರ ಉಂಡು ಪಂಡದ ಸುದ್ದಿಗೋಷ್ಠಿ ತೆರಿಪಾಯಿನ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಂಪರ್ಕ ಪ್ರಮುಖ ಪ್ರವೀಣ್ ಕುತ್ತಾರ್ ಆಚೆ ಗಂಟೆಗೆ ಕದ್ರಿ ಶ್ರೀ ಮಂಜುನಾಥ ಕ್ಷೇತ್ರ ಪ್ರಾರ್ಥನೆ ಆಯ್ಬೊಕ್ಕ ಪಾದಯಾತ್ರೆ ಶುರುವಾಯರ ಉಂಡು ಇವತ್ತೈದು ಸಾವಿರದಲ್ಲ ಹೆಚ್ಚಿನ ಭಕ್ತರು ಭಾಗವಹಿಸ ನಿರೀಕ್ಷೆ ಉಂಡು ಕೊರಗಜ್ಜನ ಕ್ಷೇತ್ರದ ಕೈತಲ್ ನಡಪೆರ ಒಪ್ಪುನ ಪಾದಯಾತ್ರೆ ಮುಗಿತಲದ ಧಾರ್ಮಿಕ ಸಭೆಟ್ ಅಂಕಣಕಾರ್ಯರು ಚಕ್ರವರ್ತಿ ಸೂಲಿ ಬೆಲೆ ದಿಕ್ಸೂಚಿ ಭಾಷಾ ಮಲ್ಪೆರ ಉಲ್ಲೆರು ಹೊಸಕುರಲ್ದ ವಿದ್ಯಾದ ಶೆಟ್ಟಣ ಸಂಯೋಜನೆ ಸ್ವಾಮಿ ಕೊರಗಜ್ಜೆ ಯಕ್ಷಗಾನ ತಾಲಮದಲ ಕೋಟ ನಡಪೆರ ಉಂಡು ಪಣ ತೆರಪಾಯರು ವಿಶ್ವ ಹಿಂದೂ ಪರಿಷತ್ತು ಕಳೆದ ನಾಲ್ಕು ವರ್ಷದ ಹಿಂದೆ ಕೊರಗಜ್ಜನ ಮೂಲ ಕ್ಷೇತ್ರಕ್ಕೆ ನಿರಂತರವಾಗಿ ಪಾದಯಾತ್ರೆಯನ್ನು ಮಾಡ್ತಾ ಇತ್ತು ಆದರೆ ಕಳೆದ ನಾಲ್ಕು ವರ್ಷದ ಹಿಂದೆ ಮುಂಚಿತವಾಗಿ ಕೊರಗಜ್ಜನ ಕ್ಷೇತ್ರಕ್ಕೆ ಆಗಲಿ ಬೇರೆ ಬೇರೆ ಕ್ಷೇತ್ರಕ್ಕೆ ಆಗಲಿ ಸ್ವಾಮಿನ ಕ್ಷೇತ್ರಕ್ಕೆ ಆಗಲಿ ಸಣ್ಣ ಸಣ್ಣ ಪುಟ್ಟ ದೇವಸ್ಥಾನಗಳಿಗೆ ನಿಮಗೆಲ್ಲ ಗೊತ್ತಿದ್ದ ವಿಚಾರ ಮಾಧ್ಯಮದವರಿಗೆ ಕಾಣಿಕೆ ಹುಂಡಿಗೆ ಬೇಡದನ್ನು ಹಾಕುವಂಥ ಒಂದು ಸನ್ನಿವೇಶವಿತ್ತು ಆವತ್ತು ನಾವು ಕೆಲವು ಕಡೆಯಲ್ಲಿ ಹೋಗಿ ಪ್ರತಿಭಟನೆ ಹೋರಾಟವನ್ನೆಲ್ಲ ಮಾಡಿದ್ದೇವೆ ಆದರೂ ಎಲ್ಲೂ ಸಹ ನಮಗೆ ಅದಕ್ಕೆ ಒಂದು ನ್ಯಾಯ ಸಿಕ್ಕಲಿಲ್ಲ ಅಂತ ಕೊರಗಜ್ಜನ ಕ್ಷೇತ್ರಕ್ಕೆ ಬಂದು ಕೊರಗಜ್ಜನ ಹತ್ರವೇ ನಾವು ಪ್ರಾರ್ಥನೆ ಮಾಡಿದ್ದೇವೆ ಅಜ್ಜ ಈ ಒಂದು ದುಷ್ಮರು ನಮ್ಮ ಇಂಥ ಒಂದು ಕಾಣಿಕೆ ಹುಂಡಿಗೆಲ್ಲ ಆಗ್ತಾರೆ ಇದು ಕೊರಗಜ್ಜ ನೀನೇ ಇದಕ್ಕೆ ಒಂದು ದಾರಿ ತೋರಿಸಬೇಕು ಅಂತ ನಾವು ಕೊರಗಜ್ಜನ ಹತ್ರ ಪ್ರಾರ್ಥನೆಯನ್ನು ಮಾಡಿದ್ದೇವೆ ಆವಾಗ ಪ್ರಾರ್ಥನೆ ಮಾಡುವಾಗ ನಮ್ಮ ಹಿರಿಯರು ರಚನೆ ಮಾಡಿದರು ನಾವು ಕೊರಗಜ್ಜನ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡ್ತೇವೆ ಪಾದಯಾತ್ರೆ ಮಾಡಿದ ನಂತರ ಹತ್ತು ದಿವಸದಲ್ಲಿ ಅವರು ಯಾರು ಅದೊಂದು ಗುಂಪು ಉಂಟು ಅವರು ಸಿಗಬೇಕು ಅಂತ ನಾವೊಂದು ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆ ಮಾಡುವಾದ ನಂತರ ಇದೇ ಇತ್ತು ಪಾದಯಾತ್ರೆ ಮಾಡಿದ್ದೀವಿ ಪಾದಯಾತ್ರೆಯಂತ ಹತ್ತು ದಿವಸದಲ್ಲಿ ಅದು ಯಾರೆಲ್ಲ ಹಾಕಿದ್ದಾರೆ ಅಂತ ಅದರ ಗುಂಪೆ ನಮಗೆ ಸಿಕ್ಕಿಬಿತ್ತು ಆ ಬಿದ್ದ ನಂತರ ಗುಂಪಲ್ಲಿ ಇದು ಕೊರಗಜ್ಜನ ಕ್ಷೇತ್ರಕ್ಕೆ ಬೇರೆ ಕಡೆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ತಪ್ಪನ್ನು ನಾನು ಕ್ಷಮೆಯನ್ನು ಕೇಳ್ತೇನೆ ಅಂತ ಹೇಳುವಾಗ ನಮ್ಮದೇ ಪೊಲೀಸ್ ಕಮಿಷನರ್ಸ್ ಹತ್ತಿ ಇರುವಾಗ ಹುದ್ದು ಒಟ್ಟಿಗೆ ಇರುವ ನಮ್ಮ ಸಂಘಟನೆಯ ಕಾರ್ಯಕರ್ತ ಇರುವಾಗ ಎಲ್ಲರೂ ಆರು ಮಂದಿ ಒಟ್ಟಿಗೆ ನಮಗೆ ಸಿಕ್ಕಿದ್ದರು ಇದೊಂದು ಆವತ್ತಾದೊಂದು ಘಟನೆಯನ್ನು ನಿಮಗೆ ನಾನು ಹೇಳಿ ನೆನಪು ಮಾಡುವುದು ಯಾಕೆಂದರೆ ಅದರಲ್ಲಿ ಎರಡು ಮೂರು ಮಂದಿ ಸತ್ತಿದ್ದಾರೆ ಒಂದು ಎರಡು ಮೂರು ಮಂದಿ ಮನಗಿದಲ್ಲೇ ಇದ್ದಾರೆ ಅವತ್ತಿದೊಂದು ಘಟನೆ ಈ ಸಲ ವಿಶೇಷವಾಗಿ ನಾವೊಂದು ಐದನೇ ವರ್ಷದ ಈ ಸಲ ಒಂದು ನಮ್ಮ ಕಾರ್ಯಕ್ರಮ ಪಾದಯಾತ್ರೆ ಕದರಿ ದೇವಸ್ಥಾನದಿಂದ ಕುತ್ತಾರ್ಗೆ ನಿರಂತರವಾಗಿ ನಾಲ್ಕು ವರ್ಷ ಮಾಡಿದೆ ಅದೇ ರೀತಿ ಈ ಸಲ ಐದನೇ ವರ್ಷ ಈ ಸಲ ಸ್ವಲ್ಪ ಜಾಗೃತಿ ಜಾಸ್ತಿ ಗೌಜಿಯಲ್ಲಿ ನಾವು ಮಾಡಬೇಕಂತ ನಾವು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಕದ್ರಿ ದೇವಸ್ಥಾನದಿಂದ ಮಾರ್ಚ್ ಒಂಬತ್ತು ತಾರೀಕು ಕದರಿಯಿಂದ ನಾವು ಬೆಳಿಗ್ಗೆ ಆರು ಗಂಟೆಗೆ ನಾವು ಕುತ್ತಾರು ಕೊರಗಜ್ಜನ ಕ್ಷೇತ್ರಕ್ಕೆ ನಾವು ಬರಲಿಕ್ಕೆ ಇದ್ದೇವೆ ಬರುವಂಥ ಜಾಗದ ಕಲ್ ಕಲ್ಲಿ ಕದ್ರಿ ಮಲ್ಲಿಕಟ್ಟೆಯಿಂದ ಕದ್ರಿ ದೇವಸ್ಥಾನದಿಂದ ಮಲ್ಲಿಕಟ್ಟೆಗೆ ಬಂದು ಮಲ್ಲಿಕಟ್ಟೆಯಿಂದ ನಾವು ಪೊ ಕಂಕನಾಡಿಗೆ ಬಂದು ಕನಕನಾಡಿದ ಪಂಪೇಲಿಗೆ ಬಂದು ತುಕ್ಕೂಟಿಗೆ ಕುತ್ತಾರ್ಗೆ ನಾವು ಬರ್ತಾ ಇದ್ದೇವೆ ಬಂದಂಥ ಎಲ್ಲ ಕೊರಗಜ್ಜನ ಶ್ರೇತ ಭಕ್ತರಿಗೆ ಬರುವಾಗ ಅಲ್ಲಿ ಬರುವಾಗ ಚಾತ ವ್ಯವಸ್ಥೆ ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ಕದ್ರಿ ದೇವಸ್ಥಾನದಲ್ಲಿ ಚಹ ತಿಂಡಿದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅದೇ ರೀತಿ ಕುದುಕೋರಿ ಗುಡ್ಡೆಯಲ್ಲಿ ಕನಕನಾಡಿ ಬರುವಾಗ ಕೆಳಗೆ ಇಳುವಾಗ ಕುದುಕೋರಿ ಗುಡ್ಡೆಯಲ್ಲಿ ಚಹ ತಿಂಡಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅದೇ ರೀತಿ ನಮ್ಮದೇ ಕಾರ್ಯಕರ್ತರು ಕುದುಕೋರಿ ಗುಡ್ಡೆಯವರು ಅದೇ ರೀತಿ ಪಂಪೈಲ್ ಭಾಗದಲ್ಲಿ ಬರುವಾಗ ನಮ್ಮದೇ ರಿಕ್ಷಾ ಚಾಲಕರು ಒಂದು ಎರಡು ಸಾವಿರ ಜನಕ್ಕೆ ಚಹಾದ ವ್ಯವಸ್ಥೆಯನ್ನು ಮಾಡ್ತಾರೆ ಆನಂತರ ಇಲ್ಲಿ ಹೆಕ್ಕೂರು ಜಪ್ಪಿನ ಜಪ್ಪಿನಮುಗೇರು ತುಕೋಟು ಆನಂತರ ಚೆಂಬುಗುಡ್ಡೆ ಪಂಡಿತ ಹೌಸು ಪದವು ಇಂಥ ಜಾಗದಲ್ಲಿ ಎಲ್ಲ ನಮ್ಮ ಬರುವಂಥ ಭಕ್ತರಿಗೆ ವ್ಯವಸ್ಥೆಯನ್ನು ನಾವು ಎಲ್ಲ ಕಾರ್ಯಕರ್ತರು ನಮ್ಮ ಮಾಡ್ತೇವೆ ಅದೇ ರೀತಿ ಇಲ್ಲಿ ಬಂದ ತಕ್ಷಣವೇ ಈ ಸಲ ಒಂದು ಐದನೇ ವರ್ಷದ ವಿಶೇಷ ಏನಂದರೆ ಕೊರಗಜ್ಜನ ಕ್ಷೇತ್ರಕ್ಕೆ ಬಂದ ಕೂಡಲೇ ಎಲ್ಲರಿಗೂ ಈ ಸಲ ಒಂದು ವಿಶೇಷ ಏನಂದರೆ ಕೊರಗಜ್ಜನ ಕ್ಷೇತ್ರದಲ್ಲಿ ಬರುವಂಥ ಭಕ್ತರಿಗೆ ಬೆಳಿಗ್ಗೆ ಬರುವಾಗೆ ಒಂದು ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಕೊರಗಜ್ಜನಿಗೆ ಉಪ್ಪಿನಕಾಯಿ ಮತ್ತೊಂದು ಕುಡುಬಸಲೆ ಪದಾರ್ಥ ಇದರ ಒಂದು ಗಂಜಿ ಊಟದ ವ್ಯವಸ್ಥೆಯನ್ನು ನಾವು ಬೆಳಿಗ್ಗೆ ಮಾಡಿದ್ದೇವೆ ಯಾಕೆಂದರೆ ಬರುವಾಗ ಎಲ್ಲರಿಗೂ ಸಿಹಿ ತಿಂಡಿ ತಿಂದು ತಿಂದು ಇದಾಗ್ತದಕ್ಕೆ ಆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ ಆ ಊಟ ಆದ ನಂತರ ಅದರ ಒಟ್ಟಿಗೂ ಈ ಸಲ ಒಂದು ದಿಸೂಚಿ ಭಾಷಣಕ್ಕೆ ನಮ್ಮ ಚಕ್ರವರ್ತಿ ಸೂಲಿ ಬೆಲೆ ಅಂತ ನಮ್ಮ ಅಧಿಸೂಚಿ ಭಾಸನಕ್ಕೆ ಬರ್ತಾರೆ ಅದೊಂದು ಒಂಬತ್ತೂವರೆ ಗಂಟೆಗೆ ಸರಿಯಾಗಿ ನಮ್ಮ ಇಲ್ಲಿ ಕಾರ್ಯಕ್ರಮ ಆಗ್ತದೆ ಸಭಾ ಕಾರ್ಯಕ್ರಮ ಆಗ್ತದೆ ಆ ಸಭಾ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿ ಬೆಲೆ ಮತ್ತು ನಮ್ಮ ಸಂಘಟನೆ ಹಿರಿಯರಾದ ಎಂ ಬಿ ಪುರಾಣಿ ಶರಣ್ ಪಂಪಲ್ ಇಂಥವರೆಲ್ಲರೂ ಆ ಇದರಲ್ಲಿ ಇರ್ತಾರೆ ಅದೇ ರೀತಿ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಆದ ನಂತರ ಅದೇ ವೇದಿಕೆಯಲ್ಲಿ ಖ್ಯಾತ ನಮ್ಮ ಭಾಗವತರಾದ ಪಟ್ಲ ಸತೀಶ್ ಶೆಟ್ಟ್ರ ಅವರು ಮತ್ತು ಇವರು ಕಪ್ತಲ್ ಸಾರ್ ಮತ್ತು ವಿದ್ಯಾಧರ್ ಶೆಟ್ಟಿ ಇವರ ಒಂದು ಕೊರಗಜ್ಜ ಅಂತ ಒಂದು ಕಾರ್ಯಕ್ರಮವನ್ನು ಆಗಲಿಕ್ಕೆ ಉಂಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳುವುದು ಯಾಕೆಂದ್ರೆ ಈ ಸಲ ಹೆಚ್ಚು ನಾವು ಫ್ಲೆಕ್ಸ್ ಅನ್ನು ನಾವು ಹಾಕುವುದಿಲ್ಲ ಯಾಕೆಂದ್ರೆ ಜನಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಾರೆ ಫ್ಲೆಕ್ಸ್ ಜಾಸ್ತಿ ಆಗಿದ್ದಾರೆ ಜಾಸ್ತಿನ ಫ್ಲೆಕ್ಸ್ ಆಗೋದಿಲ್ಲ ಎಲ್ಲರೂ ಏನಿದ್ದರೂ ಮಾಧ್ಯಮ ಮುಖಾಂತರವೇ ಜಾಸ್ತಿ ಪ್ರಚಾರ ಮಾಡಿಕೊಂಡು ನಮಗೆ ಆದಷ್ಟು ನೀವೊಂದು ಸಾಕಾರ ಮಾಡಬೇಕು ಜನಗಳಿಗೆ ತಿಳಿಸಬೇಕು ಅಂತ ನಾವು ನಿಮ್ಮ ಹತ್ರ ಈ ಮೂಲಕ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ನಾವು ಕೇಳಿಕೊಡ್ತೇವೆ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ರವಿ ಅಸಹೋಳಿ ಪಾತ್ರರೊಂದು നാലു വർഷം ചില്ലോ ഹിന്ദു ധർമ്മിക്കണികള അപവിത്ര മല വീക്കിഗേഡിലെ കൊറഗജ്ജിക്ഷ കൊറപ്പാത് നടപാദിത്ത പത്ത ദിന ജൈൽ പാലാദിത്യർ കിടി അനാരോഗ്യ ಈ ಹಿನ್ನೆಲೆಡ್ ಪಾದಯಾತ್ರೆಯನ್ನು ದುಂಬರಿ ಸಮಾಜ ಸನಾತನ ಸಂಸ್ಕೃತಿ ವಿಶ್ವ ಹಿಂದೂ ಪರಿಷತ್ ಹಿಂದೂ ಸನಾತನ ಸಂಸ್ಕೃತಿಯ ರಕ್ಷಣೆಗೆ ಕಟಿಬದ್ಧವಾಗಿದ್ದು ನಮ್ಮ ಧರ್ಮ ದೇವರು ದೈವ ಧಾರ್ಮಿಕ ನಂಬಿಕೆಗಳಿಗೆ ಅಪಚಾರವಾದಂಥ ಸಂದರ್ಭದಲ್ಲಿ ಅದನ್ನು ಪ್ರತಿಭಟಿಸುವ ಮೂಲಕ ಸಮಸ್ತ ಹಿಂದೂ ಸಮಾಜವನ್ನು ಒಗ್ಗೂಡಿಸುವಂಥ ದೃಢ ಸಂಕಲ್ಪವನ್ನು ಹೊಂದಿಕೊಂಡು ಅದೇ ರೀತಿ ಸಾಮೂಹಿಕ ಪ್ರಾರ್ಥನೆ ಪಾದಯಾತ್ರೆ ಮೂಲಕ ಜನರಲ್ಲಿ ಆಸ್ತಿಕತೆಯನ್ನು ಮೂಡಿಸುವಂಥ ಪ್ರಯತ್ನವನ್ನು ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ ಈಗಾಗಲೇ ನಾಡಿದ್ದು ಒಂಬತ್ತನೇ ತಾರೀಕು ಮಾರ್ಚ್ ಒಂಬತ್ತನೇ ತಾರೀಕು ಬೆಳಿಗ್ಗೆ ಆರು ಗಂಟೆಗೆ ಸರಿಯಾಗಿ ಕದ್ರಿ ಮಂಜುನಾಥನ ಕ್ಷೇತ್ರದಿಂದ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಇಡೀ ಹಿಂದೂ ಸಮಾಜದ ಆಸ್ತಿಕ ಜನರನ್ನು ಸೇರಿಸಿಕೊಂಡು ಅಲ್ಲಿಂದ ಪಾದಯಾತ್ರೆ ಬರಲಿಕ್ಕಿದೆ ಈ ಪಾದಯಾತ್ರೆ ಉದ್ದಕ್ಕೂ ನಮ್ಮ ಜೊತೆ ಇಡೀ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಕೂಡ ನಿರಂತರವಾಗಿ ದಾರಿಯುದ್ದಕ್ಕೂ ಪಾದಯಾತ್ರೆಯಲ್ಲಿ ಬರುವವರಿಗೆ ಅದು ಪಾನೀಯದ ವ್ಯವಸ್ಥೆ ಚಹಾ ತಿಂಡಿ ವ್ಯವಸ್ಥೆ ಎಲ್ಲವನ್ನು ಮಾಡ್ತಾ ಇದ್ದಾರೆ ನಾಲ್ಕು ವರ್ಷದಿಂದ ಹಾಗಾಗಿ ನಾವು ವಿಶ್ವ ಹಿಂದೂ ಪರಿಷತ್ ಮತ್ತು ಕೊರಗಜ್ಜನ ಈ ಕ್ಷೇತ್ರದ ಸಮಿತಿಯ ವತಿಯಿಂದ ಅವರಿಗೆ ಧನ್ಯವಾದವನ್ನು ಸಮರ್ಪಣೆ ಮಾಡ್ತೇವೆ ಅಷ್ಟು ಮಾತ್ರ ಅಲ್ಲ ಈ ಸಲ ಕೂಡ ಎಲ್ಲರೂ ಕೂಡ ನಮ್ಮ ಈ ಒಂದು ಪಾದಯಾತ್ರೆಯಲ್ಲಿ ಸಹಕರಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಸಂಘ ಸಂಸ್ಥೆಗಳಿಗೆ ಸಂಘ ಸಂಸ್ಥೆಯಲ್ಲಿ ಕೇಳಿಕೊಳ್ತೇವೆ ಅದೇ ರೀತಿ ಇವತ್ತು ಈ ಸಲ ನಮ್ಮ ಈ ಒಂದು ಕೊನೆ ಇಲ್ಲಿಗೆ ಬಂದು ಮುಟ್ಟಿದ ನಂತರ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ ಇದೆ ಸಮಾರೋಪ ಸಭೆ ಆ ಸಮಾರೋಪ ಸಭೆಯಲ್ಲಿ ಖ್ಯಾತ ವಾಗ್ಮಿಗಳು ನಮ್ಗೆ ಗೊತ್ತಿದೆ ಚಕ್ರವರ್ತಿ ಅವರು ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿದ್ದಾರೆ ನಮ್ಮ ಸಂಘಟನೆ ಪ್ರಮುಖರು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಗುತ್ತಿನ ಮನೆಯವರು ಈ ಕ್ಷೇತ್ರದ ಟ್ರಸ್ಟಿಗಳು ಅದೇ ರೀತಿ ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರು ವೇದಿಕೆಯಲ್ಲಿ ಇರಲಿಕ್ಕಿದ್ದಾರೆ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಎಲ್ಲ ಆಸ್ತಿಕ ಬಂಧುಗಳು ಹಿಂದೂ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಂತ ಈ ಮಾಧ್ಯಮದ ಮುಖಾಂತರ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ ಬಂದು ಸಹಕರಿಸಿದಂತ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳಿಗೆ ವಿಶ್ವ ಹಿಂದೂ ಪರಿಷತ್ತಕ್ಕೂ ಕೊರಗಜ್ಜ ಸೇವಾ ಸಮಿತಿಯ ಪರವಾಗಿ ಧನ್ಯವಾದವನ್ನು ಸಮರ್ಪಣೆ ಮಾಡ್ತೇವೆ ಅದೇ ರೀತಿ ವೇದಿಕೆ ನಮ್ಮ ಮುಂದೆ ಇರತಕ್ಕಂತಹ ಸಂಘಟನೆಯ ಪ್ರಮುಖರಿಗೆ ಕೂಡ ಧನ್ಯವಾದವನ್ನು ಸಮರ್ಪಣೆ ಮಾಡಿ ಕುತ್ತಾರು ಕೊರಗಜ್ಜನ ಆದಿ ಕ್ಷೇತ್ರದ ಟ್ರಸ್ಟಿ ದೇವಿ ಪ್ರಸಾದ್ ಶೆಟ್ಟಿ ಸುದ್ದಿಗೋಷ್ಠಿ ಅಡುಗೆ ಇರ್ತಾರೆ ಸಾವಿರ ಜನ ಬರುವಂತ ನಿರೀಕ್ಷೆ ಇದೆ ಯಾಕಂದ್ರೆ ಈಗಾಗಲೇ ನಮ್ಗೆ ಗೊತ್ತಿದೆ ಕೊರಗಜ್ಜನ ಕ್ಷೇತ್ರದಲ್ಲಿ ಅದು ಶನಿವಾರ ಆಗಲಿ ಆದಿತ್ಯವಾರ ದಿವಸ ಆಗಲಿ ಪ್ರತಿ ವಾರ ಕೂಡ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ದೂರದ ಊರಿಂದ ಇಡೀ ನಮ್ಮ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ ಇಡೀ ನಮ್ಮ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಭಕ್ತರು ಬರ್ತಾ ಇದ್ದಾರೆ ಹಾಗಾಗಿ ನಾಡಿದ್ದಿನ ಈ ಒಂದು ಪಾದಯಾತ್ರೆಗೆ ಸುಮಾರು ಇಪ್ಪತ್ತೈದು ಸಾವಿರ ಜನ ಆಗುವಂಥ ಒಂದು ನಿರೀಕ್ಷೆಯನ್ನು ನಾವು ಇಟ್ಟುಕೊಂಡಿದ್ದೇವೆ ಹಾಗಾಗಿ ಪಾದಯಾತ್ರೆ ಮುಖಾಂತರ ಬರ್ತಾರೆ ಅವರಿಗೆ ಇಲ್ಲಿಂದ ಹೋಗ್ಲಿಕ್ಕೆ ಆ ಬಸ್ಸಿನ ವ್ಯವಸ್ಥೆ ಕೂಡ ನಾವು ಬಸ್ ಮಾಲಕರ ಆ ಯಾರಿದ್ದಾರೆ ಬಸ್ ಮಾಲಕರು ಅವರ ಹತ್ರ ಮಾತಾಡುವಂತ ವ್ಯವಸ್ಥೆ ಕೂಡ ಮಾಡ್ತೇವೆ ಮುಂದಿನ ದಿವಸಗಳಲ್ಲಿ ಖಂಡಿತ ಯಾಕಂತ ಕೇಳಿದ್ರೆ ನಾವು ಪ್ರಾರಂಭದಲ್ಲಿ ಪಾದಯಾತ್ರೆ ಪ್ರಾರಂಭದ ಈಗಾಗಲೇ ಹೇಳಿದ್ರು ನಾವೊಂದು ಉದ್ದೇಶವನ್ನು ಇಟ್ಕೊಂಡು ಆ ಪಾದಯಾತ್ರೆಯನ್ನ ಮಾಡಿದ್ವಿ ಒಂದು ನಂಬಿಕೆಯನ್ನು ಇಟ್ಕೊಂಡು ಖಂಡಿತವಾಗಿ ಅದಕ್ಕೆ ಪ್ರತಿಫಲ ಸಿಕ್ಕಿದೆ ಆ ಒಂದನೇ ವರ್ಷದ ಪಾದಯಾತ್ರೆ ಅಂತ ಇವತ್ತು ಐದನೇ ವರ್ಷದ ಪಾದಯಾತ್ರೆಯನ್ನ ಮಾಡ್ತೇವೆ ತುಂಬ ಜನ ಆಕರ್ಷಿತರಾಗಿ ಯಾಕಂದ್ರೆ ಅವಕಾಶ ಇದೆ ಎಲ್ರಿಗೂ ಕೂಡ ಬೆಳಿಗ್ಗಿನಿಂದೆ ಅಲ್ಲಿ ಕದ್ರಿ ದೇವಸ್ಥಾನದಲ್ಲಿ ಸೇರಿಕೊಂಡು ನಾವಲ್ಲಿ ಒಟ್ಟು ಒಂದು ಆರು ಗಂಟೆಗೆ ಹೊರಡು ಅಂತ ಹೇಳಿದ್ರು ಕೂಡ ಮೂರು ಗಂಟೆ ನಾಲ್ಕು ಗಂಟೆಗೆ ಒಟ್ಟು ಭಕ್ತ ಜನಸಾಗರ ಅಲ್ಲಿಂದ ನಡ್ಕೊಂಡು ಬರ್ತಾರೆ ಅವರಷ್ಟಕ್ಕೆ ಯಾಕಂತ ಕೇಳಿದ್ರೆ ಆ ಒಂದು ದಿವಸ ಕೊರಗಜ್ಜನಗೆ ಪಾದಯಾತ್ರೆ ಮಾಡುವಂತ ದಿವಸ ಅಂತ ಆಗಿದೆ ಹಾಗಾಗಿ ಎಲ್ಲ ದೂರದ ಭಕ್ತರು ಬಂದು ಅಲ್ಲಿಂದ ಬೇಗ ಹೊರಟು ಒಂದು ಮೂರು ಗಂಟೆಗೆ ನಾಲ್ಕು ಗಂಟೆ ಹೊತ್ತಿಗೆ ಅಲ್ಲಿಂದ ಹೊರಟು ಬರ್ತಾರೆ ಅದು ಇಡೀ ಹಿಂದೂ ಸಮಾಜದ ಬಂಧುಗಳಲ್ಲಿ ನಾವು ಒಂದು ಮನವಿಯನ್ನು ಮಾಡ್ತೇವೆ ಯಾಕಂತ ಕೇಳಿದರೆ ವರ್ಷಕ್ಕೆ ಒಂದು ಸಲ ಮಾಡುವಂಥ ಈ ಒಂದು ಪಾದಯಾತ್ರೆ ಹಾಗಾಗಿ ಪಾದಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಆರು ಗಂಟೆಗೆ ಒಟ್ಟಾಗಿ ಅಲ್ಲಿ ಶ್ರೀ ಮಂಜುನಾಥನ ಕ್ಷೇತ್ರಕ್ಕೆ ಮತ್ತು ಕೊರಗಜ್ಜನ ಕ್ಷೇತ್ರಕ್ಕೆ ದೊಡ್ಡದಾದ ಒಂದು ಸಂಬಂಧ ಇದೆ ಹಾಗಾಗಿ ಅಲ್ಲಿ ನಾವೆಲ್ಲರೂ ಒಟ್ಟಿಗೆ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ನಮ್ಮಲ್ಲಿ ಏನಾದರೂ ಸಂಕಲ್ಪ ಇದ್ರೆ ವೈಯಕ್ತಿಕವಾಗಲಿ ಒಟ್ಟು ಹಿಂದೂ ಸಮಾಜದ ಐಕ್ಯತೆಗೆ ನಮ್ಮ ಲೋಕ ಕಲ್ಯಾಣಾರ್ಥಕವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ ಆದರೂ ಕೂಡ ನಮ್ಮ ವೈಯಕ್ತಿಕ ಏನಾದರೂ ಸಂಕಲ್ಪ ಇದ್ರೆ ಏನಾದರೂ ಕೆಲಸ ಆಗಬೇಕಾದ್ರೆ ನಾವು ಎನಿಸಿದ್ದು ಅಲ್ಲಿ ಸಾಮೂಹಿಕವಾಗಿ ನಾವು ಪ್ರಾರ್ಥನೆ ಮಾಡುವ ಮುಖಾಂತರ ಅಲ್ಲಿಂದ ಒಟ್ಟಾಗಿ ಬಂದು ಇಲ್ಲಿ ನಾವು ಕೊರಗಜ್ಜನಲ್ಲಿ ಕೂಡ ಸಾಮೂಹಿಕ ಪ್ರಾರ್ಥನೆ ನಾವು ಒಟ್ಟಾಗಿ ಮಾಡಲಿಕ್ಕಿದ್ದೇವೆ